ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಖ್ಯಾತ ನಿರೂಪಕಿ, ಅದರಲ್ಲೂ ಅಚ್ಚ ಕನ್ನಡದ ನಿರೂಪಕಿ ಅಪರ್ಣರವರು ನಮ್ಮೆಲ್ಲರನ್ನ ಬಿಟ್ಟು ಅಗಲಿದ್ದಾರೆ. ಬಹಳ ಒಂದು ದುಃಖದ ಒಂದು ವಿಚಾರ ಇದು. ಅಪರ್ಣರವರ ಜೀವನದ ಕುರಿತು ಕೆಲವೊಂದು ವಿಚಾರಗಳನ್ನ ನಿಮ್ಮ ಮುಂದೆ ಸಲ್ಲಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಅಪ್ಪಟ ಕನ್ನಡದಲ್ಲಿಯೇ ನಿರೂಪಣೆ ಮಾಡುತ್ತಿದ್ದ aparna ಧ್ವನಿಯನ್ನು ಕೇಳುವುದೇ ಒಂಥರ ಸೊಗಸಾಗಿತ್ತು. ಅವರು ನಿರೂಪಣೆಗೆ ನಿಂತರೆ ನಿರರ್ಗಳವಾಗಿ ಗಂಟೆ ಗಂಟಲೆ ಕನ್ನಡದಲ್ಲಿ ಮಾತಾಡ್ತಾಯಿದ್ರು. ಎಲ್ಲೂ ಸಹ ಒಂದು ಇಂಗ್ಲೀಷ್ ಆಗಲಿ ಬೇರೆ ಭಾಷೆಗಳನ್ನ ಸೇರಿಸದೇ ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಮಾತಾಡ್ತಾ ಇದ್ದಂತಹ ನಮ್ಮ ಈ ಒಂದು ಕನ್ನಡದ ಖ್ಯಾತ ನಿರೂಪಕಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಪರ್ಣರವರು ಕಳೆದ ಎರಡು ವರ್ಷಗಳಿಂದ ಶ್ವಾಸಕೋಶಕ್ಕೆ ಸಂಬಂಧಿಸಿದಂತಹ ಕ್ಯಾನ್ಸರ್ನಿಂದ ಬಳಲುತ್ತಿದ್ದರು. ಅದು ಸಹ ನಾಲ್ಕನೇ ಹಂತವನ್ನು ತಲುಪಿಟ್ಟಿತ್ತು ಸ್ನೇಹಿತರೆ. ಅವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ಹನ್ನೊಂದರಂದು ನಮ್ಮನ್ನು ಎಲ್ಲರನ್ನೂ ಬಿಟ್ಟು ಅಗಲಿದ್ದಾರೆ. ಅಚ್ಚ ಕನ್ನಡದ ನಿರೂಪಕಿಯಾಗಿ ಗುರುತಿಸಿಕೊಂಡಿದ್ದಂತಹ aparna ವಸ್ತಾರೆ ಅವರ ಹುಟ್ಟೂರು ಚಿಕ್ಕಮಗಳೂರಿನ ಪಂಚನಹಳ್ಳಿ ಅಂತ. ಅವರ ತಂದೆ ನಾರಾಯಣ ಸ್ವಾಮಿ. ಇವರು ಸಿನಿಮಾ ಪತ್ರಕರ್ತರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದರು. ಈ ಒಂದು ಅಪರ್ಣರವರು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜನಿಸಿದ್ದವರು. ಇವರ ಪತಿಯ ಹೆಸರು ನಾಗರಾಜ್ ವಸ್ತಾರೆ ಅಂತ ಹೇಳಿ. ಅಪರ್ಣರವರು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ತೆರೆ ಕಂಡಂತಹ ಪುಟ್ಟಣ್ಣ ಕಣಗಾಲ್ ಅವರ ಮಸಣದ ಹೂವು ಚಿತ್ರದಲ್ಲಿ ಪಾರ್ವತಿ ಎಂಬ ಪಾತ್ರವನ್ನು ನಿರ್ವಹಿಸುವ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಮೊಟ್ಟ ಮೊದಲು ಪ್ರವೇಶವನ್ನು ನೀಡ್ತಾರೆ. ಅದಾದ ಮೇಲೆ ಸಂಗ್ರಾಮ, ನಮ್ಮೂರ ರಾಜ, ಸಾಹಸವೀರ, ಇನ್ಸ್ಪೆಕ್ಟರ್ ವಿಕ್ರಮ್, ಡಾಕ್ಟರ್ ಕೃಷ್ಣ ಮುಂತಾದ ಸಿನಿಮಾಗಳಲ್ಲೂ ಸಹ ಇವರು ನಟನೆಯನ್ನು ಮಾಡಿದ್ದಾರೆ. ಅಪರ್ಣರವರು ಸುಮಾರು ತೊಂಬತ್ತರ ದಶಕದಲ್ಲಿ ನಟನೆಯಿಂದ ನಿರೂಪಕಿಯಾಗಿ ವೃತ್ತಿಯನ್ನು ಆರಂಭವನ್ನು ಮಾಡ್ತಾರೆ. ಅವರು ಚಂದನ ವಾಹಿನಿ ಸೇರಿದಂತೆ ಹಲವಾರು ಟಿ ವಿ ಕಾರ್ಯಕ್ರಮಗಳಿಗೆ ನಿರೂಪಕಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ನಂತರ ಭಾರತ ಸರ್ಕಾರದ ವಿವಿಧ ಭಾರತೀಯ ರೇಡಿಯೋ ಜಾಕಿಯಾಗಿ ಕೂಡ ಇವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಇವರ ಬಗ್ಗೆ ಇನ್ನೊಂದು ವಿಚಾರ ಹೇಳಬೇಕು ಸ್ನೇಹಿತರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಡೆದ ದೀಪಾವಳಿ ಕಾರ್ಯಕ್ರಮವೊಂದರಲ್ಲಿ ಎಂಟು ಗಂಟೆಗಳ ಕಾಲ ನಿರೂಪಣೆ ಮಾಡಿ ದಾಖಲೆಯನ್ನು ಸಹ ಬರೆದಿದ್ದಾರೆ. ಅದು ಏನಪ್ಪ ಅಂತಂದರೆ, ಇಂಗ್ಲೀಷ್ ಪದಗಳನ್ನು ಬಳಸದೆ ಅಪ್ಪಟ ಕನ್ನಡದಲ್ಲಿಯೇ ಕಾರ್ಯಕ್ರಮವನ್ನು ನಿರೂಪಿಸಿದಂತಹ ನಮ್ಮ ಹೆಮ್ಮೆಯ ಕನ್ನಡತಿ ಇವರು. ಎರಡು ಸಾವಿರದ ಮೂರರಲ್ಲಿ ಪ್ರಸಾರವಾದಂತಹ ಜನಪ್ರಿಯ ಧಾರಾವಾಹಿ ಮೂಡಲ ಮನೆ ಅಲ್ಲೂ ಸಹ ಅಪರ್ಣರವರು ಬಣ್ಣವನ್ನು ಹಚ್ಚಿದರು. ಆ ನಂತರ ಟಿ ಎನ್ ಸೀತಾರಾಮು ಅವರ ಮುಕ್ತ ಧಾರಾವಾಹಿ, ಎಲ್ಲರಿಗೂ ಗೊತ್ತಿರುವಂತಹ ಒಂದು ಧಾರಾವಾಹಿ, ಇದರಲ್ಲೂ ಸಹ ಇವರು ನಟನೆಯನ್ನು ಮಾಡಿದ್ದರು. ಹಾಗೆ ಎರಡು ಸಾವಿರದ ಹದಿಮೂರರಲ್ಲಿ ಬಿಗ್ ಬಾಸ್ ಮೊದಲ ಸೀಸನ್ನು ಸಹ ಇವರು ಭಾಗವಹಿಸಿದ್ದರು. ಆವಾಗಲೂ ಸಹ ನಾವು ಅವ್ರನ್ನೆಲ್ಲ ನೋಡಿದ್ದು.
ಅದು ಆದ ಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ಸೃಜನ್ ಲೋಕೇಶ್ ರವರ ನೇತೃತ್ವದಲ್ಲಿ ಮಜಾ ಟಾಕೀಸ್ ಕಾರ್ಯಕ್ರಮದಲ್ಲಿ ಒನ್ ಆ್ಯಂಡ್ ಓನ್ಲಿ ವರಲಕ್ಷ್ಮಿ ಆಗಿ ನಮ್ಮೆಲ್ಲರ ಅನ್ನು ನಗಿಸುತ್ತಾ ನಮ್ಮೆಲ್ಲರನ್ನ ಮನಸ್ಸು ಸಹ ಇವರು ಗೆದ್ದಿದ್ದರು. ಇಷ್ಟು ಅಲ್ಲದೆ ನಾವು ಪ್ರತಿನಿತ್ಯ ಮೆಟ್ರೋದಲ್ಲಿ ಸಾಗುವಾಗ ನಮಗೆ ಕೇಳಿಸುವಂತಹ ಧ್ವನಿಯೂ ಸಹ ಇವರದೇ ಅಂತೆ. ಅಪರ್ಣರವರ ವ್ಯಕ್ತಿತ್ವದ ಬಗ್ಗೆ ನಾವು ಹೇಳೋದಾದರೆ, ಮುಗ್ಧ ಮನಸ್ಸುಳ್ಳಂತಹ ಒಂದು ಮಗುವಿನ ಸ್ವಭಾವವನ್ನು ಇವರು ಹೊಂದಿದ್ದರು. ನಿಜಕ್ಕೂ ಇವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿರುವುದು ನಿಜಕ್ಕೂ ತುಂಬ ಅಂದರೆ ತುಂಬ ಬೇಸರದ ಒಂದು ಸಂಗತಿ. ಇವರಿಗೆ ಮಕ್ಕಳು ಸಹ ಇರಲಿಲ್ಲ, ಇದು ಸಹ ಇನ್ನೊಂದು ಬೇಸರದ ಸಂಗತಿ. ಅದೇನೇ ಇರಲಿ, ಇವತ್ತು ನಮ್ಮನ್ನೆಲ್ಲ ಅಪರ್ಣರವರು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರುತ್ತಾ ನಮ್ಮ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.